ಚಡ್ಡಿ ತೆಗಿಲಿಕ್ಕೆ ಮರೆತೇ ಹೋದ್ರಿ. ಚೀಟಿಗೆಲ್ಲ ನನ್ಗೆ ಇಷ್ಟ ಆಗುದಿಲ್ಲ ಶೀ.
अच्छा, ठीक है।
ಖರೆ ಹೇಳ, ನಂಗ್ ನೋಡಿದೆ ನೀನ್? ನಾನು ಡ್ಯಾನ್ಸ್ ಮಾಡತ್ತಿದ್ದೆ ಅದ್ರೊಳಗ. ಮಸ್ತ್ ಆರಾಮ್ ನೋಡ್ಕೊಂತ ಕುಂತ್ ಬಿಟ್ಟಿ ನೋಡ್ ನೀನ್ ಕಳ್ಳ.
ಇಲ್ಲಿ ನೋಡು, ನಾವು ಗರ್ಲ್ಸ್ ಗ್ರೂಪ್ ನೇಮ್ ಹೆಂಗಿಕ್ಕಿದೀವಿ ಅಂತ.
ಹಾ,
Pretty girls, angels from heaven, V three.
ಚೆನ್ನಾಗಿದೆ, ಕ್ಯೂಟ್ ಆಗಿದೆ.
ಇರು ಇರು, ನಾವು ಕಾಂಟ್ಯಾಕ್ಟ್ ಅಲ್ಲಿ ಏನ್ ಸೇವ್ ಮಾಡಿದೀನಿ ಅಂತಾನೆ ಹೇಳ್ತೀನಿ ನಮ್ಮ ಫ್ರೆಂಡ್ಸ್ದು.
ಹಾ,
ಸಂಜುಮಾ, ಪ್ರೀತಿ ಪ್ರೀತಿ, ಭಾವನಾ ಬೆಸ್ಟಿ.
ಸೂಪರ್ ಆಗಿದೆ.
ನಿಮ್ ಬಾಯ್ಸ್ ಏನ್ ಸೇವ್ ಮಾಡಿದ್ಯಾ ನೋಡ್ತೀನಿ.
ನಮ್ಮ ಬಾಯ್ಸ್ ಗ್ರೂಪ್ ನೇಮ್ ಏನು ಸೇಮ್ ಹಂಗೆ ಇರುತ್ತೆ ಕಡೆ.
ಏ ಕೊಡು, ನಾನು ನೋಡ್ಬೇಕೀಗ ಅಷ್ಟೇ. ಬರ್ಗೆಟ್ ಬಾಯ್ಸಾ?
ಅದು ಬಜೆಟ್ ಬಾಯ್ಸ್, ಅದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿ ಬರ್ಗೆಟ್ ಬಾಯ್ಸ್.
ಬೀರ್ ಕುಟುಂಬ,
ಅದೇ ಸರ್,
ಓ ತಲೆದೆಂಗೋರ,
ಅದು ತಲೆಗೆ ಶೂಟ್ ಮಾಡ್ತೀವಿ.
ಏಯ್ಟೀನ್ ಪ್ಲಸ್ ವೀರರು.
ಅದು ನಾವೆಲ್ಲ ಏಯ್ಟೀನ್ ಪ್ಲಸ್ ಬಾಯ್ಸ್ ಅಲ್ವಾ, ನೈನ್ಟೀನ್ ಜಾಸ್ತಿ ಅಡಲ್ಟ್ಸ್ ಅದಕ್ಕೆ
ಏಯ್ ಏಯ್ ಕೊಡು, ಇವಾಗ ನಂಗೆ ಕಾಂಟ್ಯಾಕ್ಟು ನೋಡ್ಬೇಕು.
ಅಷ್ಟೇ.
ಮ್ಯಾಟ್ರು ಮೋಹನನ,
ನಾನು ಅವತ್ತೆಲ್ಲ ಮ್ಯಾಟ್ರ್ ಹೇಳ್ಕೊತೀನಿ ಅದಕ್ಕೆ.
ಸಡೆ ಸತೀಶ,
ನಾವು ಫ್ರೆಂಡ್ಸ್ ಎಲ್ಲ ಹಂಗೆ ಕರೆಯೋದು ಅವನ್ನ.
ಲೌಡೆ ಲೋಕೇಶ,
ಅವ್ನು ವ್ಯಾಲೆಂಟೈನ್ಸ್ ಡೇ ಸಿಕ್ಕಿದ್ದು ಅದಕ್ಕೆ.
ಕಾನ್ ಗಾಬ್ರಿ,
ಅವ್ನು ಯಾವಾಗಲೂ ಗಾಬ್ರಿಲೇ ಇರ್ತಾನೆ ಅದಕ್ಕೆ.
ಹ್ಮ್ ಸೈಟ್ ಪವನ್ ಯಾರು?
ಅಯ್ಯೋ, ಸೈಕ್ ಸೈಕ್ ಥರ ಆಡ್ತಿರ್ತಾನೆ ಅದಕ್ಕೆ.
ಅಪ್ಪ ತಗೋ.
இது பதினாலா?
इसका कारण नरेंद्र मोदी।
Y sine minus x square log ten x sine sixty degree sine sixty ಡಿಗ್ರಿದು value value sine sixty degree ಥೂ ನಾವು.
A is equal to two two plus minus two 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 two.
ಮೂರ್ ಪಂಚರ್ ಇಪ್ಪತ್ತು ಸೇರ್ಸ್ಬಿಡು.
ನಂದೊಂದು ಶಾರ್ಟಾನು ಕಿತ್ಕೊಳಕ್ಕಾಗಿಲ್ಲ ನಿಮ್ದು ಶಾರ್ಟಾನು.
ಇದ್ರೆ ಅವ್ನ ನಮ್ಮ ನೆಮ್ಮದಿ ಆಗಿರ್ಬೇಕು, ಇಲ್ಲಾಂದ್ರೆ.
ಅಣ್ಣ ಕಪ್ಪಣ್ಣ ಫೋನ್ ಮಾಡ್ತಾವನ.
ಅಣ್ಣ ಹೇಳ.
ಎಲ್ಲಿದಿಲ್ಲ?
ಇಲ್ಲ ಅಣ್ಣ, ಏರ್ ಮೇಲೆ ಇದ್ನು.
ನಾನಿಲ್ಲೇ ಏರ್ ಮೇಲೆ ಇದ್ದೇನೆ ಬೈಲಿ.
ಆ ಬಂದ್ವಿ ಅಣ್ಣ, ಬಂದ್ವಿ ಅಣ್ಣ. ಏನಕ್ಕೆ ಮರ ನಮ್ಮ ಬಂತಿದ ನಾವು ಬಾಯ್ಲಿ ಹೋಗಿ ಬರೋದು ಏನ?
ಅಲ್ಲ ಕರೀರಿ, ಯಾರಲ್ಲ ಮನೇಲಿ?
ಅಣ್ಣ ಮನೇಲಿ ಯಾರು ಇಲ್ಲ ಅಣ್ಣ.
ಫೋನ್ ಮೆಸೇಜ್ ಮಾಡಿದ್ರಲ್ಲ ಹತ್ತು ಹನ್ನೊಂದು ಗಂಟೆಲಿ.
ಅಣ್ಣ ನಾನಲ್ಲ ಮೆಸೇಜ್ ಮಾಡಿದ್ದೀವ.
ಗೊತ್ತಾಕಲ್ ನಿಮ್ ಮನೆ ಮರ್ಯಾದಿಲ್ವಾ?
ಮಾಡಲ್ಲ ಕಣ ಇವ.
ಸುಳ್ಳು ಹೇಳ್ಬೇಡ ಅಲ್ಲಿ.
ಅವತ್ತು ಅಷ್ಟೊಂದು ಹೊಡೆದ್ರು ನೋಡ್ರಿ ರಕ್ತ ಬರಂಗೆ, ಗೊತ್ತಾಕಲ್ ನಿಮ್ಗೆ? ಹಾ ಕುದಿ ಮಾಡಿ ನೋಡ್ರಲ್ಲ ತಂಗ್ರಿಲ್ಲ ಅಲ್ಲಿ.
ಅಣ್ಣ ಆಯ್ತು ಕಣ, ಮಾಡಲ್ಲ ಕಣ ಅಣ್ಣ, ಮಾಡಲ್ಲ ಕಣ.
ಮಾಡಲ್ಲ ಪ್ರಜ್ವಲ್, ಹೇಳ್ತಾ ಇದೀನಿ. ಇನ್ನೊಂದ್ಸಲ ಇದೇ ರೀತಿ ಇಟ್ಕೊಂಡ್ರೆ ದೇವ್ರ ನನಗ ಉಳ್ಸಲ್ಲ.
ಕಣ ಮಾಡಲ್ಲ ಕಣ ಅಣ್ಣ, ಮಾಡಲ್ಲ ಕಣ.
ಹೇಳ್ತಾ ಇದೀನಿ, ಬಿದ್ದು ಆಯ್ತು ಎತ್ಕೋ.
ಆಯ್ತು ಕಣ.
ಸರಿ ಆಯ್ತು, ಇನ್ನೊಂದ್ಸಲ ಹಂಗ್ ಮಾಡ್ಬೇಡ ಆಯ್ತಾ?
ಯಾಕೆ ಇವ್ರು ನನ್ನ ಜೊತೆ ಮಾತಾಡ್ತಿಲ್ಲ? ಇವ್ರಿಗೆ ನನ್ನ ಮೇಲೆ ಪ್ರೀತಿ ಇಲ್ವಾ ಹೇಗೆ? ನಾನೇನಾದ್ರೂ ತಪ್ಪು ಮಾಡಿದ್ನಾ? ಇನ್ಯಾವಳಾದ್ರೂ ಸಿಕ್ಕಿದಾಳ ಹೇಗೆ?
ಛೆ, ಇವಳೊಬ್ಳು ಪಕ್ಕದಲ್ಲೇ ಬಂದು ಕೂರ್ಬೇಕಾ? ನಾನು ಎಲ್ಲಿಯಾದ್ರೂ ಬಾಯಿ ಬಿಟ್ಟರೆ ಕುಡ್ದಿದ್ದು ಗೊತ್ತಾಗುತ್ತೆ. ಎಂತ ಮಾಡುದು? ಪರಿಮಳ ಬಂತೇಗೆ? ಅಬ್ಬಾ, ಗೊತ್ತಾಗಿಲ್ಲ.
ಅಣ್ಣ, ಬುಲ್ಲಿ ನೋಡೋಣ, ಏನೋ ಮಾಡ್ತಾವನೆ.
ಲೋ ಬುಲ್ಲಿ, ಏನ್ಲ ಮಾಡ್ತಾ ಇದ್ದೀ?
ಅಣ್ಣ, ನಾನು ಎಷ್ಟೇ ಓದಿದ್ರು ತಲೆ ಒಳಗೆ ಉಳಿತಾ ಇಲ್ಲ. ಅದಕ್ಕೆ ಆ ತಲೆ ಪಂಚರ್ ಆಗದ ಅಂತ ಚೆಕ್ ಮಾಡ್ತಾ ಇದೀನಿ.
ಇನ್ಮೇಲೆ ಬರಲ್ಲ ನಿನ್ ಜೊತೆ.
ಯಾಕೋ
ಈ ತರ ತರಲೆ ಮಾಡ್ತಾ ಇದಾರೆ, ಯಾರೋ ಬರ್ತಾರೆ, ಕೊಡು ಬಿಲ್ಲು.
ನಾನೇನ್ ತರ್ಲೆ ಮಾಡ್ದೆ? ಭಯ್ಯ ಎಷ್ಟಾಯ್ತು?
ಅಲ್ಲ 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 ಅಲ್ಲ, ಏನ್ ಚಂದ ಬೈತೀಯ ಅವಿ. ಟ್ಯೂಷನ್ ಕ್ಲಾಸ್ ಏನ್ರ ಹಚ್ಚಿದ್ದೇನೆ? ಹಬ್ಬದ ದಿನ ಬನ್ನಿ ಕೊಟ್ಟ ನಾವು ನೀವು ಬಂಗಾರದಂಗಿರೋಣ ಅಂತ ಹೇಳೋ ಒಂದು ಹುಡುಗಿ ಬ್ಯಾಗೆ ತೂತ್ಯಾ ತೊಲೆ ಮಕ್ಳ, ಥೂ ಥೂ ಥೂ.
ಈ ವಿಡಿಯೋ ಮಾಡಕ್ ನನಗ ನಾಚಿಕೆ ಬರತೈತ್ರಿ.
ಸೇಮ್ ಪಿಲಪಜಿ, ಈ ವಿಡಿಯೋ ನೋಡಕ್ ನನಗೂ ನಾಚಿಕೆ ಅಲ್ಲ ಬರಾಕುತೈತಿ. ಏನು ನುಡಿ ಮುತ್ತು, ಏನು ಹಿತವಚನ. ಇವಳ ಹಾಕಕ ಹಾವಿಡ್ತಾನಲ್ಲ ಹಾವಳಿ ಕೃಷ್ಣ, ಅವನ್ ಮಗಳಿರ್ಬೋದ.
ಏನ್ ಅವಳಿ ಕೃಷ್ಣ ಅವಳಿ ಕೃಷ್ಣ ಅಂತ ಎಗರಾಡ್ತಾ ಇದ್ಯಾ?
ನಾ ಎಲ್ಲಿ ಎಗರಾಡ ಕುಂತೇನ್ ನೋಡ, ಸುಮ್ನೆ ಕುಂತೇನಲ್ಲ. ಹಾವಿನ ಡ್ಯಾನ್ಸ್ ಮಾಡಿ ಮಾಡಿ ನಮ್ ಊರಾಗ ದೊಡ್ಡ ಡಾನ್ ಆಗ್ಯಾನವ ಹಾವಳಿ ಕೃಷ್ಣ.
ಅವಳಿ ಕೃಷ್ಣನ್ಗೋಗಿ ಹೇಳು ಜಗ್ಗಿ ಬಂದಿದ್ದ ಅಂತ.
ತಡಿಯೋಣ ಒಂದ ನಿಮಿಷ ಹೇಳಿಬಿಡ್ತೇನೆ. ಅವಳಿ ಕೃಷ್ಣಣ್ಣ, ಜಗ್ಗಿ ಬಂದನ್ ಜಗ್ಗಿ, ನಿನ್ ಕಡೆ ಇದ್ದಿದ್ದ ಹಾವು ನೋಡ್ಬೇಕಂತೆ, ಸಾರಿ ಅಣ್ಣ, ಹಾವಿನ ಡ್ಯಾನ್ಸ್ ನೋಡ್ಬೇಕಂತೆ.
ಓಯ್ ಮಾಮ, ಬನ್ನಿ ಕೊಡಾಕ್.
ಡುಮ್ಮು ಸೊಸಿ ಬನ್ನಿ ಜೊತೆ ಬಂಗಾರ ಹಿಡ್ಕೊಂಡು ಮುಂದಿನ ವರ್ಷ ಕೊಡಾಕ್ ಬರ್ತೇನಿ. ಟಾಟಾ.
ನಿನ್ನೆ ನಮ್ ಸಂಬಂಧಿಕರಿಗೆ ಫೋನ್ ಹಚ್ಚಿ ಮನಿ ಓಪನಿಂಗ್ ಐತ್ ಬರ್ರಿಪ್ಪ ಅಂತ ಕರೆದ್ರ ಸೋಳೆ ಮಕ್ಕಳು ತಿಂತಿನ್ ಮನಿಯಿಂದ ಹೇತ್ತಗ್ಯಾರ್ರಿಪ್ಪ.
ಗೈಸ್, ಯೂಶಲಿ ನಾನು ಹೆಂಗೆ ಅಂದ್ರೆ, ನಂಗೆ ಯಾರು ಉರ್ಸೋ ಥರ ಮಾತಾಡಕ್ ಬಂದ್ರೆ ನಾನು ವಾಪಸ್ ಅವ್ರಿಗೆ ಉರಿಯೋ ಥರನೇ ಕೌಂಟರ್ ಕೊಡ್ತೀನಿ ಆಲ್ಮೋಸ್ಟ್ ಎಲ್ಲ ಟೈಮ್ ಅದು. But for the first time I was speechless. ಏನಾಯ್ತು ಅಂದ್ರೆ, ಮೊಟ್ಟೆ ತರೋಣ ಅಂತ ಅಂಗಡಿಗೆ ಹೋಗಿದೆ. ಒಂದ್ ಕಡೆ ಮೊಟ್ಟೆ ಅಂಗಡಿ, ಅದ್ರ ಪಕ್ಕದಲ್ಲೇ ಪ್ರಾವಿಷನ್ ಸ್ಟೋರ್ ಇತ್ತು. ಮೊಟ್ಟೆ ಅಂಗಡಿ ಯಾರು ಇಲ್ಲ. ಪ್ರಾವಿಷನ್ ಸ್ಟೋರ್ ಇರೋ ಅಂಕಲ್ನ ಕೇಳಿದೆ, ಅಂಕಲ್ ಮೊಟ್ಟೆ ನಿಮ್ದಾ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಕಣಮ್ಮ ಕೋಳಿದು ಅಂತ. ಅಲ್ಲ ಅಂಕಲ್, ನೀವಾ ಇಟ್ಟಿರೋದು ಅಂತ ಕೇಳಿದೆ. ಅದಕ್ಕೆ ಇಲ್ಲ ಕಣಮ್ಮ, ಅದನ್ನು ಕೋಳಿನೇ ಇಟ್ಟಿರೋದು ಅಂತ ಹೇಳಿದ್ರು.
ಗಾಯ್ಸ್, ಮೊದಲು ಆಂಟಿದು ವಿಡಿಯೋ ನೋಡಿ, ಆನಂತರ ಫನಿ ಕಾಮೆಂಟ್ಸ್ let's go.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got
तो चलिए शुरू करते हैं।
ತಿಕ್ಕ ತೋರಿಸಿ ಸನ್ಮಾನ ಮಾಡಿಸಿಕೊಂಡು ಮೊಟ್ಟ ಮೊದಲ ಮಹಿಳೆ. ಕುಂಡಿ ಸಾಧನೆ. ಸ್ವಾಮೀಜಿ ಮುಖದಲ್ಲಿ ಏನೋ ಸಾಧಿಸಿರೋ ನಗು. ಯಾರಾದ್ರೂ ಹೇಳ್ರೋ ಅವಳು ಯಾರು ಅಂತ?
ಅಷ್ಟೇ.